ವೀಕ್ಷಕರೇ ನಮಸ್ಕಾರ. News Notout ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ. ಲೋಕಸಭಾ ಚುನಾವಣೆ ಎಲ್ಲ ಕಡೆ ಒಂದು ರಂಗೇರಿರುವಂಥದ್ದು, ಅದರಲ್ಲೂ ಕರ್ನಾಟಕದಲ್ಲಿ ಮೊದಲ ಹಂತದ ಚುನಾವಣೆ ಯಶಸ್ವಿಯಾಗಿ ನಡೆದಿರುವಂಥದ್ದು ನಮಗೆಲ್ಲರಿಗೂ ಗೊತ್ತೇ ಇದೆ. ಇದೀಗ ಬೇರೆ ಬೇರೆ ಭಾಗದಲ್ಲಿ ಚುನಾವಣೆ ಬಗ್ಗೆ ಒಂದು ಮಾತಾದರೆ, ಇದೀಗ ಒಬ್ಬ ಪ್ರತಿಷ್ಠಿತ ಮನೆತನದ ರಾಜಕಾರಣಿಯ ಬಗ್ಗೆ ಅನೇಕ ಚರ್ಚೆಗಳು ನಡೀತಾ ಇದ್ದಾವೆ. ಒಂದು ವಿಡಿಯೋಗೆ ಸಂಬಂಧಪಟ್ಟ ಹಾಗೆ, ಒಂದು ವಿಡಿಯೋ ಅಲ್ಲ, ಬಹುತೇಕ ಎರಡು ಸಾವಿರಕ್ಕೂ ಹೆಚ್ಚು ವಿಡಿಯೋಗಳಿದೆ ಅನ್ನುವಂತಹ ಮಾಹಿತಿ ಕೂಡ ಒಂದು ಮಾಧ್ಯಮಗಳಲ್ಲಿ ಚರ್ಚೆ ಆಗಿರುವಂಥದ್ದು. ಕೆಲವೊಂದು ಮಾಧ್ಯಮಗಳಲ್ಲಿ ಈ ಬಗ್ಗೆ ಚರ್ಚೆ ಆಗಿದೆ, ಇನ್ನೂ ಕೆಲವು ಮಾಧ್ಯಮಗಳಲ್ಲಿ, ಪ್ರಮುಖ ವಾಹಿನಿಗಳಲ್ಲಿ ಈ ಬಗ್ಗೆ ಚರ್ಚೆ ಆಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಇದು ಯಾವ ಉದ್ದೇಶಕ್ಕೆ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಆದರೆ ಎಲ್ಲೋ ಒಂದು ಕಡೆಯಲ್ಲಿ ಒಬ್ಬ ಅಭ್ಯರ್ಥಿ ಈ ಕೃತ್ಯಕ್ಕೆ ಇಳಿದ್ರ, ಇಂತಹ ಕೃತ್ಯದಲ್ಲಿ ಪಾಲ್ಗೊಂಡ್ರ, ರಾಸಲೀಲೆಯಂತಹ ಪ್ರಕರಣಗಳನ್ನು ನಾವು ಅನೇಕ ಸಲ ಬೇರೆ ಬೇರೆ ಮಾಧ್ಯಮಗಳಲ್ಲಿ ಬೇರೆ ಬೇರೆ ಇದು ವಿಚಾರಗಳಲ್ಲಿ ನಾವು ಅದನ್ನು ಕೇಳಿದ್ದೇವೆ, ನೋಡಿದ್ದೇವೆ, ಆ ವಿಚಾರಗಳ ಬಗ್ಗೆ ತಿಳ್ಕೊಂಡಿದ್ದೇವೆ ಕೂಡ. ಹಲವಾರು ರಾಜಕಾರಣಿಗಳ ವಿಚಾರಗಳು ಬಯಲಿಗೆ ಬಂದಿದ್ದಿದೆ. ಈ ಹಿಂದೆ ಈ ಪ್ರಕರಣದಲ್ಲಿ ನಾವು ಇಂತಹದ್ದೇ ಪ್ರಕರಣಗಳನ್ನು, ಸಿಮಿಲಾರಿಟಿ ಪ್ರಕರಣಗಳನ್ನು ನೋಡುತ್ತಾದ್ರೆ ರಮೇಶ್ ಜಾರಕಿಹೊಳಿ ಒಂದು ಪ್ರಕರಣವು ವಿಡಿಯೋ ಕೂಡ ಸಾಕಷ್ಟು ವೈರಲ್ ಆಗಿತ್ತು. ಅದಕ್ಕೂ ಮುಂಚೆ ಮೇಟಿ ಪ್ರಕರಣ ಕೂಡ ಸಾಕಷ್ಟು ರಾಜಕೀಯ ವಲಯದಲ್ಲಿ ಚರ್ಚೆಗೆ ಕಾರಣ ಆಗಿರುವಂಥದ್ದು. ಇದಾದ ಬಳಿಕ ಈ ವಿಡಿಯೋಗಳೆಲ್ಲ ವೈರಲ್ ಆಗಿದ್ವು. ಇದೆಲ್ಲವೂ ಕೂಡ ಒಂದು ಸಮ್ಮತಿತವಾಗಿ ಗಂಡು ಮತ್ತು ಹೆಣ್ಣಿನ ನಡುವೆ ಒಪ್ಪಿಗೆ ಇದ್ದು ನಡೆದಂತಹ ಒಂದು ಅವರ ವೈಯಕ್ತಿಕವಾದಂತಹ ಕೆಲಸಗಳು. ದೇಶವನ್ನು ಒಂದು ಬಾರಿ ಮುನ್ನಡೆಸಿದಂತಹ ಹಾಗೂ ಆ ಮುಖ್ಯಮಂತ್ರಿ ಸ್ಥಾನವನ್ನು ಕೂಡ ಅಲಂಕರಿಸಿದಂತಹ ಒಂದು ಕುಟುಂಬದ ಒಬ್ಬ ಕುಡಿ ಇಡೀ ರಾಜ್ಯವೇ, ಇಡೀ ರಾಷ್ಟ್ರವೇ ಇವತ್ತು ತಲೆ ತಗ್ಗಿಸುವಂತಹ ಕೆಲಸವನ್ನು ಮಾಡಿರೋದು ನಿಜಕ್ಕೂ ಕೂಡ ಇದು ನಾಚಿಕೆಗೇಡಿನ ಸಂಗತಿ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಒಬ್ಬ ಸಂಸದರಾಗಿದ್ದವರು ಈ ರೀತಿಯಾಗಿ ವರ್ತಿಸ್ತಾರಾ? ಸಂಸದರಾದವರಿಗೆ ಈ ಥರದ ಒಂದು ಕೃತ್ಯವನ್ನು ಎಸಗಲಿಕ್ಕೆ ಅದು ಹೇಗೆ ಮನಸ್ಸು ಬರುತ್ತೆ? ಜನಗಳನ್ನು ಕಾಯಬೇಕಾದಂತಹ ಒಬ್ಬ ಸಂಸದ, ಜನಗಳನ್ನು ಒಂದು ಸಾಂತ್ವನ ಹೇಳಬೇಕಾಗಿರುವಂತಹ ಒಬ್ಬ ಸಂಸದ ಈ ಕೃತ್ಯದಲ್ಲಿ ತೊಡಗಿದ್ನ, ಇಂತಹ ವಿಕೃತವಾದಂತಹ ಮನಸ್ಥಿತಿಯನ್ನು ಹೊಂದಿದ್ನ ಅನ್ನುವಂಥದ್ದು ಕೂಡ ಇವತ್ತು ಚರ್ಚೆಗೆ ಕಾರಣ ಆಗಿರುವಂಥದ್ದು. ಈ ಹಿಂದೆ ನಾವು ಅನೇಕ ರಾಜಕಾರಣಿಗಳ ಹನಿ ಟ್ರ್ಯಾಪ್ ಪ್ರಕರಣವನ್ನ ನೋಡಿದ್ದೇವೆ. ಆದರೆ ಅದನ್ನು ಬೇರೆ ಯಾರೋ ವಿಡಿಯೋ ಮಾಡಿದ್ರು, ಬೇರೆ ಯಾರೋ ಆ ವಿಡಿಯೋವನ್ನು ಸಾಮಾಜಿಕ ಜಾಲತಾಣದಲ್ಲಿ ಪ್ರಕಟ ಮಾಡಿದ್ರು. ಕಾರಣ ಏನೇ ಇರ್ಬೋದು, ಅದರಲ್ಲಿ ಹಣಕ್ಕಾಗಿರ್ಬೋದು, ಅಥವಾ ಅಧಿಕಾರದಿಂದ ಕೆಳಕ್ಕೆ ಇಳಿಸ್ಲಿಕ್ಕಾಗಿರ ಆಗಿರ್ಬೋದು, ಅಥವಾ ಇನ್ಯಾವುದೋ ವೈಯಕ್ತಿಕ ದ್ವೇಷದ ಹಿನ್ನೆಲೆಯಲ್ಲೇ ಆಗಿರ್ಬೋದು. ಆದರೆ ಈ ರಾಜಕಾರಣಿಯ ವಿಚಾರ ಹಾಗಲ್ಲ. ಇದು ಆತನೇ ತೋಡಿರುವಂತಹ ಕೆಡ್ಡ, ಆತನೇ ತೋಡಿರುವಂತಹ ಕೆಡ್ಡಕ್ಕೆ ಆತನೇ ಬಿದ್ದಿರುವಂಥದ್ದು. ಅಂದರೆ ಸುಮಾರು ಈಗ ನಲವತ್ತಕ್ಕೂ ಹೆಚ್ಚು ಮಹಿಳೆಯರ ವಿಡಿಯೋಗಳು ಸಿಕ್ಕಿದೆ ಅನ್ನುವಂತಹ ಒಂದು ಮಾಹಿತಿ ಇದೆ. ತುಂಬ ಅಸಹ್ಯವಾಗಿ ಆ ವಿಡಿಯೋವನ್ನು ಚಿತ್ರೀಕರಣವನ್ನು ಮಾಡಿಕೊಂಡಿದ್ದಾರೆ ಸ್ವತಃ prajwal revanna ಅವರು, ಸಂಸದರು, ಈಗ ಹಾಸನದ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಕೂಡ.
ಹೀಗಿರುವಾಗ ಇಂತಹ ಸಂಸದನ ಮೇಲೆ ಇಂತಹ ಗಂಭೀರವಾದ ಆರೋಪ ಕೇಳಿ ಬಂದಿರಬೇಕಾದ್ರೆ ತಕ್ಷಣ ಎಲ್ರಿಗೂ ಒಂಥರ ಆಶ್ಚರ್ಯ ಆಗುತ್ತೆ. ಒಂದು ದೊಡ್ಡ ಮನೆತನದಿಂದ ಬಂದವರು, ಇಷ್ಟೊಂದು ದೊಡ್ಡದ ಒಂದು ಹಿನ್ನೆಲೆಯನ್ನ ಉಳ್ಳವರು ಇಂತಹ ಕೆಲಸವನ್ನ ಮಾಡ್ತಾರಾ ಅನ್ನೋದು ಕೂಡ. ಯಾಕಂದರೆ ಮಾಧ್ಯಮಗಳಲ್ಲಿ ಈ ಬಗ್ಗೆ ಪ್ರಮುಖ ವಾಹಿನಿಗಳಲ್ಲಿ ಇವತ್ತು ಚರ್ಚೆ ಆಗ್ತಾ ಇಲ್ಲ. ಯಾಕಂದ್ರೆ ಯಾವುದೋ ಒಂದು ನಾವು ನೇಹ ಪ್ರಕರಣವನ್ನ ಇವತ್ತು ನೋಡಿದ್ದೇವೆ. ನೇಹ ಪ್ರಕರಣದ ಬಗ್ಗೆ ಒಂದಷ್ಟು ಮಾತುಗಳು ಕೂಡ ಕೇಳಿ ಬಂದವು. ಆ ಪ್ರಕರಣದ ಸುತ್ತಮುತ್ತ ತನಿಖೆ ಆಗಬೇಕು ಅಂತೇಳಿ ಬಿಜೆಪಿ ಕೂಡ ಎಲ್ಲೋ ಒಂದು ಕಡೆ ಒತ್ತಾಯ ಮಾಡ್ತಾ ಇದೆ. ಇಂತಹ ಸನ್ನಿವೇಶದಲ್ಲಿ ಎನ್ ಡಿ ಎ ಪಕ್ಷದ ಜೊತೆಗೇನೆ ಇವತ್ತು ಸೇರ್ಕೊಂಡಿರುವಂತಹ ಜೆ ಡಿ ಎಸ್ ಪಕ್ಷದ ಒಬ್ಬ ನಾಯಕ, ಅದರಲ್ಲೂ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಇಂತಹ ಕೃತ್ಯಕ್ಕೆ ಇಳಿತಾರೆ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಈ ಸಮಾಜ ತಲೆ ತಗ್ಗಿಸುವಂಥದ್ದು ಅಂತ ಹೇಳಲಿಕ್ಕೆ ನಾವು ಇಷ್ಟಪಡ್ತೇವೆ. ಮುಖ್ಯವಾಗಿ ಈ ಶೋ ಮುಗಿದ ತಕ್ಷಣ ಒಂದಷ್ಟು ಜನ ಇಲ್ಲಿ ಕಮೆಂಟ್ ಮಾಡ್ಬೋದು, ರಾಜಕೀಯವಾಗಿ ನೀವು ಮಾಡ್ತಾ ಇದ್ದೀರಿ, ರಾಜಕೀಯ ವಿಚಾರವನ್ನು ಎಳಿತಾ ಇದ್ದೀರಿ, ಯಾವುದೋ ಒಂದು ಪಕ್ಷದ ಇಮೇಜನ್ನು ಡ್ಯಾಮೇಜ್ ಮಾಡ್ತಾ ಇದ್ದೀರಿ, ಏನು ಸ್ವಾಮಿ ಡ್ಯಾಮೇಜ್ ಅಂತ ನಾವು ಕೂಡ ಕೇಳ್ಬೋದು. ಯಾಕೆಂತ ಹೇಳಿದ್ರೆ ಆ ವಿಡಿಯೋವನ್ನು ಈಗ ಹಲವಾರು ಮಾಧ್ಯಮಗಳಲ್ಲಿ ನಮ್ಮ ಸ್ನೇಹಿತ ವರ್ಗದ ಮಾಧ್ಯಮದವರಿಗೂ ಕೂಡ ಅದು ಸಿಕ್ಕಿದೆ. ಆ ವಿಡಿಯೋದಲ್ಲಿ ಏನಿದೆ ಅನ್ನೋದು ಕೂಡ ನಮಗೆ ಒಂದಷ್ಟು ವಿಚಾರಗಳು ಗಮನಕ್ಕೆ ಬಂದಿದೆ. ನಿಜಕ್ಕೂ ಕೂಡ ಯಾರೂ ಕೂಡ ಆ ವಿಡಿಯೋಗಳನ್ನು ನೋಡ್ಲಿಕ್ಕಾಗೋದಿಲ್ಲ. ಅಷ್ಟೊಂದು ಅಸಹ್ಯವಾಗಿ ಆ ವ್ಯಕ್ತಿಯ ಒಂದು ವಿಕೃತತನವನ್ನ ಅಲ್ಲಿ ತೋರಿಸ್ತಾರೆ. ಅದು ನಿಜಕ್ಕೂ ಕೂಡ ಯಾಕಂತ ಹೇಳಿದ್ರೆ ಐವತ್ತೈದರಿಂದ ಅರುವತ್ತು ವರ್ಷದ ವೃದ್ಧೆಯನ್ನು ಕೂಡ ಬಿಟ್ಟಿಲ್ಲ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ನಾವು ತಲೆ ತಗ್ಗಿಸಲೇಬೇಕು. ಅಂತಹ ಜನಪ್ರತಿನಿಧಿಯ ಮೇಲೆ ಶಿಸ್ತು ಕ್ರಮ ಜರುಗಲೇಬೇಕು ಅನ್ನುವಂತಹ ಒತ್ತಾಯವನ್ನ ನಾವು ಕೂಡ ಮಾಡ್ತೇವೆ. ಒಂದು ಮಾಧ್ಯಮವಾಗಿ ಅನ್ನೋದನ್ನ ಮಾತ್ರ ನಾವಿಲ್ಲಿ ಹೇಳ್ತೇವೆ, ಯಾವುದೋ ಪಕ್ಷದ ಪರವಾಗಿ ಅಲ್ಲ, ಅಥವಾ ಯಾವುದೋ ಒಂದು ಪಕ್ಷಕ್ಕೆ ಡ್ಯಾಮೇಜ್ ಆಗಬೇಕು ಅನ್ನುವಂತಹ ಯಾವುದೇ ವಿಚಾರವನ್ನ ನಾವಿಲ್ಲಿ ಮಂಡಿಸುವುದಿಲ್ಲ. ಆದರೆ ತಪ್ಪು ಯಾರು ಮಾಡಿದರೂ ತಪ್ಪೇ. ಸಮಾಜಕ್ಕೆ ಅಂತಹ ತಪ್ಪಿತಸ್ಥರ ವಿರುದ್ಧ ಸೂಕ್ತವಾದ ಕ್ರಮವನ್ನು ಜರುಗಿಸಬೇಕಾದಂತಹ ಕೆಲಸ ನಮ್ಮ ಸರ್ಕಾರ, ನಮ್ಮ ವ್ಯವಸ್ಥೆ, ನಮ್ಮ ವ್ಯವಸ್ಥೆಯ ಹೊಣೆಗಾರಿಕೆಯ ಮೇಲಿದೆ ಅನ್ನೋದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇವೆ. ಎರಡು ಸಾವಿರಕ್ಕೂ ಹೆಚ್ಚು ಮಹಿಳೆಯರನ್ನ ಈ ಕೃತ್ಯಕ್ಕೆ ಬಳಸಿಕೊಳ್ಳಲಾಗಿದೆ ಅಂತ ಹೇಳಲಾಗ್ತದೆ. ಇದು ಮೇಲ್ನೋಟದ ವರದಿ. ಆದರೆ ಇದರ ಹಿಂದಿರುವಂತಹ ಎಷ್ಟು ಒಂದು ವಿಚಾರಗಳಿರ್ಬೋದು. ಯಾಕಂತ ಹೇಳಿದ್ರೆ ಇವತ್ತು ಒಂದೊಂದೇ ವಿಡಿಯೋಗಳೀಗ ಸಮಾಜದ ಮುಂದೆ ಹೊರ ಬರ್ತಾ ಇದೆ. ಒಂದೊಂದು ವಿಡಿಯೋಗಳು ಅಂತ ಹೇಳಿದ್ರೆ ಹಾಸನ ಜಿಲ್ಲೆಗೆ ಸಂಬಂಧಪಟ್ಟ ಮಹಿಳೆಯರ ಕೆಲವೊಂದಷ್ಟು ವಿಡಿಯೋಗಳು ಅವರಿಗೆ ಅವರ ಘನತೆಗೆ, ಅವರ ಗೌರವಕ್ಕೆ, ಅವರ ಖಾಸಗಿತನಕ್ಕೆ ಧಕ್ಕೆಯಾಗುವಂತಹ ವಿಡಿಯೋ ತುಣುಕುಗಳು ಇದೀಗಾಗಲೇ ಏನು ಹೊರಗೆ ಬರ್ತಾ ಇದೆ. ಇದೆಲ್ಲವೂ ಕೂಡ ಒಪ್ಪಿತವಾಗಿ ಮಾಡಿರುವುದಲ್ಲ. ಎಲ್ಲರನ್ನೂ ಕೂಡ ಆಮಿಷ ತೋರಿಸಿ ಅಥವಾ ಬಲವಂತವಾಗಿ ಹೆದರಿಸಿ ಬೆದರಿಸಿ ಮಾಡಿದ್ದಾರೆ ಅನ್ನೋದು ಪ್ರಾಥಮಿಕ ತನಿಖೆಯಲ್ಲಿ ಈಗೊಂದು ಬೆಳಕಿಗೆ ಬಂದಿರುವಂಥದ್ದು. ಎಷ್ಟೋ ಮಹಿಳೆಯರ ವಿಡಿಯೋ ಅದರಲ್ಲಿದೆ. ಆ ಮಕ್ಕಳು ನಾಳೆ ಹೆಣ್ಮಕ್ಳು ಯಾರೇ ಕೂಡ ಅದನ್ನು ಶೇರ್ ಮಾಡ್ತಾ ಇದ್ರೆ ಆದಷ್ಟು ಆ ಶೇರ್ ಮಾಡೋದನ್ನು ನಿಲ್ಲಿಸಿ ಅಂತೇಳಿ ನಾವು ಈ ಮೂಲಕ ಮನವಿ ಮಾಡ್ತೇವೆ. ಯಾಕೆಂತೇಳಿದ್ರೆ ಅವರ ಕುಟುಂಬಗಳು ಬೀದಿ ಪಾಲಾಗುತ್ತೆ. ಯಾಕೆಂತ ಹೇಳಿದ್ರೆ ಅದರಲ್ಲಿ ವಿವಾಹಿತ ಮಹಿಳೆಯರು ಕೂಡ ಇದ್ದಾರೆ, ಹಾಗೆ ಇನ್ನೂ ವಿವಾಹವಾಗದ ಯುವತಿಯರು ಕೂಡ ಇದ್ದಾರೆ. ಅದರಲ್ಲೂ ಕೂಡ ಮುಖ್ಯವಾಗಿ ಪೊಲೀಸ್ ಹುದ್ದೆಯಲ್ಲಿರುವಂತಹವರು ಅಥವಾ ಏನು ಅಧಿಕಾರಿಗಳು, ಮನೆ ಕೆಲಸದವರು, ಅಂಗಡಿ ಮಹಿಳೆಯರು, ಹೀಗೆ ಇಂತಹ ಒಂದು ತನ್ನ ಪ್ರಭಾವವನ್ನು ಬಳಸಿಕೊಂಡು ಅವರನ್ನು ಯೂಸ್ ಮಾಡಿಕೊಂಡಿರುವಂಥದ್ದು ಬಹಳಷ್ಟು ಒಂದು ವಿಚಾರಕ್ಕೆ, ಒಂದು ಚರ್ಚೆಗೆ ಇವತ್ತು ಕಾರಣ ಆಗಿರುವುದನ್ನು ನಾವು ಮುಖ್ಯವಾಗಿ ಇಲ್ಲಿ ನೋಡ್ಬೋದು. ಅದರಲ್ಲೂ ಕೆಲವು ಯುವತಿಯರನ್ನ ಪ್ರೇಮದ ಬಲೆಗೆ ಬೀಳಿಸಿ ಒಂದು ಕೃತ್ಯವನ್ನು ಎಸಗಲಾಗಿದೆ. ಇನ್ನು ಕೆಲವರನ್ನ ಹಣದ ಆಮಿಷವನ್ನು ಒಡ್ಡಿ ಇಂತಹ ಕೃತ್ಯವನ್ನು ಎಸಗಲಾಗಿದೆ. ಮತ್ತೆ ಕೆಲವರನ್ನ ಒತ್ತಾಯಪೂರ್ವಕವಾಗಿ ಕೃತ್ಯಕ್ಕೆ ಬಳಸಿಕೊಳ್ಳಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಈ ಬೆನ್ನಲ್ಲೇ ಈ ವಿಚಾರ ಚರ್ಚೆ ಆಗ್ತಾ ಇದೆ. ಯಾಕಂದರೆ ಈಗಾಗಲೇ ಈ ಚುನಾವಣೆ ಏಪ್ರಿಲ್ ಇಪ್ಪತ್ತೈದಕ್ಕೆ ಒಂದು ಚುನಾವಣೆಗೆ ಒಂದು ದಿವಸದ ಮುಂಚೆ ಈ ವಿಡಿಯೋ ಏನು ಸಂಬಂಧಪಟ್ಟ ವಿಡಿಯೋ ಹಾಸನದಲ್ಲಿ ಎಲ್ಲ ಕಡೆ ವೈರಲ್ ಆಗುತ್ತೆ. ಈ ವೈರಲ್ ಆದ ಬೆನ್ನಲ್ಲೇ ಇಪ್ಪತ್ತಾರಕ್ಕೆ ಚುನಾವಣೆ ನಡೆಯುತ್ತೆ. ಇಪ್ಪತ್ತಾರಕ್ಕೆ ಚುನಾವಣೆ ನಡೆದು ಬಹುಶಃ ಗೊತ್ತಿಲ್ಲ, ಇಷ್ಟೊತ್ತಿಗೆ ಆ ಅಭ್ಯರ್ಥಿಯನ್ನ ಅಲ್ಲಿನ ಜನ ಗೆಲ್ಲಿಸಿರ್ಬೋದು, ಮುಂದಿನ ಲೋಕಸಭಾ ಅಭ್ಯರ್ಥಿ ಅಂತ ಆತನನ್ನ ಚುನಾಯಿತರನ್ನಾಗಿ ಮಾಡಿರ್ಬೋದು. ಆದರೆ ನಿಜಕ್ಕೂ ಕೂಡ ಅದೊಂದು ಇದನ್ನು ನಾವು ಮಾನವೀಯ ಸಮಾಜ ಇದನ್ನು ಎಷ್ಟರ ಮಟ್ಟಿಗೆ ಒಪ್ಪಿಕೊಳ್ಳಲಿಕ್ಕೆ ಸಾಧ್ಯ, ಆತ ಸಂಸದ ಅಂತ ಹೇಳಿ ನಾವು ಎಷ್ಟರ ಮಟ್ಟಿಗೆ ಒಂದು ಅಕ್ಸೆಪ್ಟ್ ಮಾಡಲಿಕ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಈ ವಿಷಯ ಹೊರಗೆ ಬರ್ತಾ ಇದ್ದಂಗೆ prajwal revanna ಅವರು ಜರ್ಮನಿ ಕಡೆಗೆ ಪರಾರಿಯಾಗಿದ್ದಾರೆ ಅನ್ನುವಂತಹ ಮಾಹಿತಿಗಳು ಲಭಿಸ್ತಾ ಇದೆ. ಬೆನ್ನಲ್ಲೇ ಸರ್ಕಾರದ ಮೇಲೆ ಒಂದು ತನಿಖೆಯ ಜವಾಬ್ದಾರಿ ಬೀಳುತ್ತೆ. ತಕ್ಷಣ ಸರ್ಕಾರ ತನಿಖೆಗೆ ಕೂಡ ಈಗ ಇದನ್ನ ಒಂದು ಆದೇಶ ಮಾಡಿದೆ. ಯಾಕೆಂದ್ರೆ ಹಾಸನ ಜಿಲ್ಲೆಯ ಹೊಳೆನರಸೀಪುರದ ದಲ್ಲಿ ಒಂದು ಎಫ್ I R ದಾಖಲು ಮಾಡಲಾಗಿದೆ. ಸಂತ್ರಸ್ತ ಮಹಿಳೆ ಏನು ದೂರು ಕೊಟ್ಟಿದ್ದಾಳೋ ಆ ಪ್ರಕಾರವಾಗಿ ಎಫ್ I R ಅನ್ನ ದಾಖಲು ಮಾಡಲಾಗಿದೆ. ಈ ಬಗ್ಗೆ ಬೇರೆ ಬೇರೆ ಪಕ್ಷಗಳು, ರಾಜಕೀಯವಾಗಿ ಒಂದೆರಡು ಪಕ್ಷಗಳು ಬೇರೆ ಬೇರೆ ರೀತಿಯಲ್ಲಿ ಮಾತಾಡ್ಬೋದು. ಅಂದರೆ ಸಾಮಾನ್ಯವಾಗಿ ಒಂದು ಪಕ್ಷದವರು ಏನಾದರೂ ಒಂದು ಇಂತಹ ಪ್ರಕರಣಗಳಲ್ಲಿ ಭಾಗಿಯಾದಾಗ ವಿರೋಧ ಪಕ್ಷಗಳು ಇದನ್ನು ಟೀಕೆ ಮಾಡುವುದು ಅದು ಅವರ ಒಂದು ಸ್ವಭಾವ. ಅದೊಂದು ಈ ಸಮಾಜದಲ್ಲಿ ಇನ್ನೊಬ್ಬರು ತಪ್ಪು ಮಾಡಿದಾಗ ಅದನ್ನು ಇನ್ನೊಬ್ಬರು ಹೇಳುವಂಥದ್ದು ಸ್ವಭಾವ ಇರುವಂಥದ್ದೇ. ಅಂತಹದೇ ಒಂದು ಹೇಳಿಕೆಯನ್ನು ಈಗಾಗಲೇ ನಮ್ಮ ಉಪಮುಖ್ಯಮಂತ್ರಿ ಆಗಿರುವಂತಹ ಡಿ ಕೆ ಶಿವಕುಮಾರ್ ಅವರು ನೀಡಿದ್ದಾರೆ. ಬಿಜೆಪಿಯವರು ಉತ್ತರ ಕೊಡಬೇಕು, ಅವರಿಗೆ ನಾಚಿಕೆಗೇಡಿನ ಒಂದು ಸಂಗತಿ, ಯಾಕಂತ ಹೇಳಿದ್ರೆ ಅಂಥವ್ರ ಜೊತೆ ಮೈತ್ರಿ ಮಾಡಿಕೊಂಡಿದ್ದಾರೆ ಅಂತ ಹೇಳಿ ಟೀಕೆ ಮಾಡಿದ್ದಾರೆ. ಇನ್ನೊಂದು ಕಡೆ ಸಿದ್ದರಾಮಯ್ಯ ಅವರು ಕೂಡ ಟ್ವೀಟ್ ಮಾಡುವ ಮೂಲಕ ಇಂತಹ ಒಂದು ಪ್ರಕರಣವನ್ನು ನಾವು ಬಲವಾಗಿ ಖಂಡಿಸ್ತೇವೆ, ಹಾಗೆ ಇದನ್ನು ತನಿಖೆಗೆ ವಹಿಸ್ತೇವೆ ಅಂತ ಹೇಳುವಂತಹ ಒಂದು ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ. ಇದೇ ರೀತಿಯಲ್ಲಿ ಬಿ ಕೆ ಸಿಂಗ್ ನೇತೃತ್ವದ ಎಸ್ ಐ ಟಿ ತನಿಖೆಯನ್ನ ಸರ್ಕಾರ ಈಗಾಗಲೇ ಫಾರ್ಮ್ ಮಾಡಿದೆ. ಮಹಿಳಾ ಸಂಘಟನೆಗಳು ಇನ್ನೊಂದು ಕಡೆಯಲ್ಲಿ ಬೀದಿಗೆ ಬಂದು ಹೋರಾಟವನ್ನು ನಡೆಸಲಿಕ್ಕೆ ತೀರ್ಮಾನ ಮಾಡಿವೆ. ಕಠಿಣ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತ ಹೇಳಿ ಹೇಳುವಂಥ ಎಚ್ಚರಿಕೆಯನ್ನು ಕೂಡ ನೀಡಿದೆ. ನಿಜಕ್ಕೂ ಕೂಡ ರಾ ಇಡೀ ರಾಜ್ಯ ಇವತ್ತು ತಲೆ ತಗ್ಗಿಸುವಂತಹ ಈ ಒಂದು ವಿಚಾರ. ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಮಹಿಳೆಯರನ್ನ, ಅಂದರೆ ಸುಮಾರು ಐದು ವರ್ಷದಿಂದ ಈ ಘಟನೆ ನಡೀತಾ ಇದೆ. ಹಾಗಾದರೆ ಈ ವಿಡಿಯೋ ಎಲ್ಲಿಂದ ಸಿಕ್ಕಿತು, ಯಾರ ಮೂಲಕ ಈ ವಿಡಿಯೋ ಹೊರಗಡೆ ಹೋಯಿತು? ಅಂದರೆ ಒಬ್ಬ ವ್ಯಕ್ತಿ ಆತನೇ ಮಾಡ್ಕೊಂಡಿರುವಂತಹ ವಿಡಿಯೋ ಪೆನ್ ಡ್ರೈವ್ ಮೂಲಕ ಅದನ್ನೆಲ್ಲವನ್ನು ದಾಖಲಿಸಲಾಗಿತ್ತು ಅಂತ. ಆದರೆ ಒಂದು ವಿಕೃತ ಮನಸ್ಸು ಇದ್ದರೆ ಮಾತ್ರ ಇದು ಸಾಧ್ಯ ಆಗುತ್ತೆ. ಯಾಕಂತಂದ್ರೆ ಮಾಡಿರೋ ವಿಡಿಯೋಗಳನ್ನು, ಯಾವ ತಾನು ಮಾಡಿರೋ ಕೆಲಸಗಳನ್ನು, ಕೃತ್ಯವನ್ನು ಯಥಾವತ್ತಾಗಿ ವಿಡಿಯೋ ಮೂಲಕ ದಾಖಲು ಮಾಡಿ ಅದನ್ನು ಬೇರೆ ಬೇರೆ ಒಂದು ಫೋಲ್ಡರ್ಗಳಲ್ಲಿ ಸೇವ್ ಮಾಡ್ತಾ ಬಂದು ಅದನ್ನು ಮತ್ತೆ ಮತ್ತೆ ನೋಡಿ ಒಂದು ಮನಸ್ಸಿನಲ್ಲಿ ಅದನ್ನು ಆ ಕೃತ್ಯವನ್ನು ಎಂಜಾಯ್ ಮಾಡುವಂತಹ ಮನಸ್ಥಿತಿ ಇರುವಂತಹ ವ್ಯಕ್ತಿಯನ್ನು ನಾವು ವಿಕೃತ ಮನಸ್ಸು ಅಂತ ಹೇಳ್ತೇವೆ. ಅಂತೆ ವಿಕೃತ ಮನಸ್ಸಿನ ನಮ್ಮ ಯುವ ರಾಜಕಾರಣಿಯ ಬಗ್ಗೆ ನಿಜಕ್ಕೂ ಕೂಡ ನಾವೆಲ್ಲರೂ ಕೂಡ ತಲೆ ತಗ್ಗಿಸಬೇಕಾದಂತಹ ವಿಚಾರ. ಎಲ್ಲ ವಿಚಾರದ ನಡುವೆ ಅವರನ್ನು ಸಂಸದ ಸ್ಥಾನದಿಂದ ಒಂದು ವೇಳೆ ಆತ ಚುನಾಯಿತರಾದರೂ ಕೂಡ ಆತನಿಗೆ ಆತನನ್ನು ಅಮಾನತು ಮಾಡಬೇಕು ಅನ್ನುವಂತಹ ಒಂದು ಮಾತುಗಳು ಕೂಡ ಎಲ್ಲ ಕಡೆಯಿಂದ ಕೇಳಿ ಬರ್ತಾ ಇದೆ. ಇದೇ ನಡುವೆ ಆ ಕುಟುಂಬಕ್ಕೆ ಸೇರಿದಂತಹ ಮಾಜಿ ಮುಖ್ಯಮಂತ್ರಿಗಳಾದಂತಹ ಎಚ್ ಡಿ ಕುಮಾರಸ್ವಾಮಿ ಅವರು ಒಂದು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಏನಂತ ಹೇಳಿದ್ದಾರೆ ಹಾಗಾದರೆ ಕುಮಾರಸ್ವಾಮಿ ಅವರು? ಕುಮಾರಸ್ವಾಮಿ ಅವರು ಒಂದು ಕಡೆ ಹೇಳ್ತಾರೆ, ನಮಗೂ ಇದಕ್ಕೂ ಏನು ಸಂಬಂಧ ಇಲ್ಲ, ಅಥವಾ ಉಪ್ಪು ತಿಂದವನು ನೀರು ಕುಡಿಲೇಬೇಕು ಅನ್ನುವಂತಹ ಒಂದು ಮಾತನ್ನು ಹೇಳ್ತಾರೆ. ಅಂದರೆ ತಪ್ಪು ಮಾಡಿದರೆ ಆತನಿಗೆ ಶಿಕ್ಷೆ ಆಗಲೇಬೇಕು ಅನ್ನುವಂತಹ ಮಾಹಿತಿಯನ್ನು ಕೂಡ ಒಂದು ಮಾಧ್ಯಮದ ಜೊತೆ ಮಾತನಾಡ್ತಾ ಹೀಗೆ ಕುಮಾರಸ್ವಾಮಿ ಅವರು ಹೇಳ್ತಾರೆ. ಅದೇ ರೀತಿಯಲ್ಲಿ ರಾಜ್ಯದಾದ್ಯಂತ ಇವತ್ತು ಹೋರಾಟಕ್ಕೆ ಎಲ್ಲ ರೀತಿಯಾದಂತಹ ತಯಾರಿ ನಡೆದಿದೆ. ಈ ಹೋರಾಟದ ನಡುವೆ ಕೂಡ ಈತ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಎಲೆಕ್ಟ್ ಆದರೆ ಆತನನ್ನು ಸಂಸದ ಸ್ಥಾನದಿಂದ ಹೊರಗೆ ಹಾಕ್ತಾರಾ ಇಲ್ಲ ಅನ್ನೋದನ್ನು ನೋಡಬೇಕಾಗಿದೆ. ನಾವು ಕೇಂದ್ರ ಸರ್ಕಾರದ ಒಂದು ಮಹತ್ವದ ಯೋಜನೆ ಬೇಟಿ ಪಡಾವೋ ಬೇಟಿ ಬಚಾವೋ ಅಂತೇಳಿ, ಈ ಒಂದು ಮಹಿಳೆಯರನ್ನು ಓದಿಸಬೇಕು, ಅವರನ್ನು ರಕ್ಷಣೆ ಮಾಡಬೇಕು, ಮಕ್ಕಳನ್ನು ಅಂದರೆ ಅವು ಹೆಣ್ಣು ಮಕ್ಕಳಿಗೆ ವಿಶೇಷವಾದಂತಹ ಸ್ಥಾನಮಾನವನ್ನು ನೀಡಬೇಕು ಅನ್ನುವಂತಹ ಚರ್ಚೆ ಕೂಡ ನಡೀತಾ ಇದೆ. ಈ ಎಲ್ಲ ಚರ್ಚೆಯ ನಡುವೆ ಪ್ರಧಾನಿ ನರೇಂದ್ರ ಮೋದಿಯವರು ಒಂದು ನೆಕ್ಸ್ಟ್ ಮುಂದಿನ ಟರ್ಮಲ್ಲಿ ಒಂದು ವೇಳೆ ಪ್ರಧಾನಿ ಆಗುವ ಸಂದರ್ಭ ಬಂದರೆ ಅವರು ನಿಜವಾಗಿಯೂ ಕೂಡ ಒಂದು ಈ ಒಂದು ಕ್ರಮವನ್ನು ತೆಗೆದುಕೊಳ್ಬೇಕಾಗ್ತದೆ. ತಮ್ಮ ಸೀಟು ಒಂದು ಉಳಿಸಿಕೊಳ್ಳುವ ಬದಲು ಈತನ ಸೀಟನ್ನು ಪರ್ಮನೆಂಟ್ ಆಗಿ ತೆಗಿಬೇಕಾಗ್ತದೆ. ಯಾಕೆಂತ ಹೇಳಿದರೆ ಇಂತಹ ಒಂದು ವಿಕೃತ ಮನಸ್ಸನ್ನು ಸಂಸದ ಸ್ಥಾನದಲ್ಲಿ ಇಟ್ಟು ಅದು ಎನ್ ಡಿ ಎ ಅಭ್ಯರ್ಥಿಯಾಗಿ ಆತ ಸಪ್ ಬೆಂಬಲಿತ ಅಭ್ಯರ್ಥಿಯಾಗಿ ನಿಂತರೆ ನಿಜಕ್ಕೂ ಕೂಡ ಅದು ಪ್ರಧಾನಿ ನರೇಂದ್ರ ಮೋದಿ ಸಹಿತ ಇಡೀ ದೇಶಕ್ಕೆ ಶೋಭೆ ತರುವಂತಹ ವಿಚಾರ ಅಲ್ಲ. ಯಾಕೆಂದರೆ ಆತನ ಮೇಲೆ ಇರುವಂತಹ ಎಲಿಗೇಷನ್ ಹೆಣ್ಣು ಮಕ್ಕಳನ್ನು ವಿಕೃತ ಮನಸ್ಸಿನಿಂದ ಬಳಸಿಕೊಂಡಿರುವುದು ಹಾಗೂ ಅದನ್ನು ವಿಡಿಯೋ ಮಾಡಿ ಇಟ್ಟುಕೊಂಡಿರುವುದು ಕೂಡ ಒಂದು ಬಹಳ ದೊಡ್ಡ ಅಪರಾಧ. ಇಂತಹ ಅಕ್ಷಮ್ಯ ಅಪರಾಧ ಬಹುಶಃ ಈ ದೇಶ ಹಿಂದೆಂದೂ ಕಂಡಿರದಂತಹ ಅತ್ಯಂತ ದೊಡ್ಡ ಪ್ರಕರಣ ಅಂತೇಳಿ ಇದನ್ನು ಹೇಳ್ಬೋದು. ಈ ಬಗ್ಗೆ ಈ ವಿಡಿಯೋ ನಿಲ್ಲಿಸುವಷ್ಟೊತ್ತಿಗೆ ನಮ್ಮ ಬಗ್ಗೆ ಒಂದಷ್ಟು ಜನ ಕಮೆಂಟ್ ಮಾಡ್ಬೋದು ಸೋಷಿಯಲ್ ಮೀಡಿಯಾದಲ್ಲಿ. ನೀವು ಒಂದು ಪಕ್ಷದ ಪರವಾಗಿ ಮಾತಾಡ್ತೀರಿ ಅಥವಾ ನೀವು ಒಂದು ಪಕ್ಷದ ಯಾವುದೋ ಒಂದು ಲೇಬಲನ್ನು ಇಟ್ಟುಕೊಂಡು ಮಾತಾಡ್ತೀರಿ ಅಂತೇಳಿ ಹೇಳ್ಬೋದು. ಖಂಡಿತವಾಗಿಯೂ ನಾವು ಯಾವ ಪಕ್ಷದ ಕಡೆಯೂ ಇಲ್ಲ, ಒಂದು ಮಾಧ್ಯಮವಾಗಿ ಮಾಧ್ಯಮದ ಕೆಲಸವನ್ನು ಮಾತ್ರ ಮಾಡಿದ್ದೇವೆ ಅಂತ ಈ ಮೂಲಕ ಹೇಳ್ತೇವೆ. ಈ ಮೂಲಕ ಮತ್ತೊಂದು ಮಾಹಿತಿಯನ್ನು ನಿಮಗೆ ನೀಡುವುದೇನಂತ ಹೇಳಿದರೆ, ಈ ಬಗ್ಗೆ, ಈ ಎಲ್ಲ ಪ್ರಕರಣದ ಬಗ್ಗೆ ನಿಮಗೇನನಿಸುತ್ತೆ ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.